ನಮಸ್ತೆ ಎಲ್ರಿಗೂ. ಮೊದಲನಾಗಿ ಎಲ್ಲರಿಗೂ ಸಹ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಪ್ರೀತಿ ಹಾಗೆ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಈಗ ಟಿಪ್ಸ್ ಬಗ್ಗೆ ಹೇಳೋದಿದ್ರೆ, ಈಗ ಟೈಲ್ಸ್ ಕಲೆ ಆದರೆ ಏನು ಮಾಡಬೇಕು? ಆಮೇಲೆ ಕೆಲವೊಬ್ಬರು ನನಗೆ ಕೇಳಿದರು, ಇದು ಮಲಬದ್ಧತೆ ಅಂತೇಳಿದರೆ ಮೋಷನೆಲ್ಲ ಸರಿ ಆಗೋದಿಲ್ಲ, ಅದಕ್ಕೆ ಏನು ಮಾಡಬೇಕಂತೇಳಿ ಕೇಳಿದರು. ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಕೆಲವರಿಗೆ ಬೋರ್ ಅನಿಸ್ಬೋದು ನನ್ನ ವಿಡಿಯೋ, ಅಂದರೆ ತುಂಬ ಮಾತಾಡ್ತಾ ಇರ್ತೇನೆ ಅಂತೇಳಿ ಕೆಲವರಿಗೆ ಬೋರ್ ಅನಿಸ್ಬೋದು. ತುಂಬ ಯೂಸ್ಫುಲ್ ಆಗಿರುವಂಥ ಟಿಪ್ಸನ್ನು ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ ನಾನು ಇಷ್ಟು ದಿನದ್ದು ವಿಡಿಯೋ. ಹಾಗೆಯೇ ಮುಂದೆ ಸಹ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ತುಂಬ ಅಂತೇಳಿ ತುಂಬ thanks ನಿಮಗೆಲ್ಲರಿಗೂ ಸಹ. ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹೀಗೇ ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಇರಲಿ ಅಂತೇಳಿ ಕೇಳ್ಕೊಳ್ತೇನೆ. ಇನ್ನು ಟಿಪ್ಸ್ ಸ್ಟಾರ್ಟ್ ಮಾಡ್ತೇನೆ. ಫಸ್ಟ್ ಟಿಪ್ಸ್ ಬಂದು, ಈಗ ಇದು ಬಾತ್ರೂಮಿದು ಟೈಲ್ಸ್ ಕಲೆ ಆಗಿರ್ತದಲ್ಲ, ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಸಹ ಅದು ಸ್ವಲ್ಪ ಆದರೂ ಕಲೆ ಅಥವಾ ಕೊಳೆ ಏನಾದರೂ ಇದ್ದೇ ಇರ್ತದೆ. ಆ ಟೈಮಲ್ಲಿ ನಿಮಗೆ ಒಂದು ಸೈಡಲ್ಲಿ ಏನಾದರೂ ಸ್ವಲ್ಪ ಕಲೆ ಉಂಟಂತೇಳಿದರೆ, ಇದು ಟೂತ್ ಪೇಸ್ಟಿಂದ ಎಷ್ಟು ಯೂಸ್ ಆಗ್ತದೆ ನೋಡಿ ನಮಗೆ ಅಲ್ವಾ. ಈಗ ಟೂತ್ ಪೇಸ್ಟನ್ನು ಒಂದು ಸಣ್ಣ ಮಗ್ಗಲ್ಲಿ ನೀರು ತೊಗೊಳ್ಳಿ, ಸ್ವಲ್ಪ ಬಿಸಿ ನೀರು ತೊಗೊಳ್ಳಿ, ಬೆಚ್ಚ ನೀರು, ಅದರಲ್ಲಿ ಟೂತ್ ಪೇಸ್ಟ್ ಹಾಕಿ ಚೆಂದ ಮಿಕ್ಸ್ ಮಾಡಿ, ಎಲ್ಲಿ ಕಲೆ ಉಂಟು ನೋಡಿ ಅಲ್ಲಿ ಅದನ್ನು ಹಚ್ಚಿ ಸ್ವಲ್ಪ ಪೇಸ್ಟ್ ಥರ, ತುಂಬ ನೀರು ಮಾಡ್ಕೊಳ್ಬೇಡಿ, ಸ್ವಲ್ಪ ಪೇಸ್ಟ್ ಥರನೇ ಇರಲಿ, ಮಿಕ್ಸ್ ಮಾಡಿ ಅದನ್ನು ಅಲ್ಲಿ ಹಚ್ಚಿ ಟೈಲ್ಸಿಗೆ. ಮತ್ತು ಒಂದು ಬ್ರಷಲ್ಲಿ ತಿಕ್ಕಿ, ತುಂಬ ಕ್ಲೀನಾಗಿ ನೀಟಾಗಿ ಸಹ ಇರ್ತದೆ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಇದು ವೈಟ್ ಟೈಲ್ಸ್ ಎಲ್ಲ ಮನೆಯಲ್ಲಿ ಹೇಳಿದ್ರು, ಬಾತ್ರೂಮಲ್ಲ, ಈಗ ಮನೆಗೆ ಟೈಲ್ಸ್ ಎಲ್ಲ ವೈಟ್ ಕಲರೆಲ್ಲ ಅಥವಾ ಕ್ರೀಮ್ ಕಲರು ಅಂಥದ್ದೆಲ್ಲ ಹಾಕಿರ್ತಾರಲ್ಲ, ಅದ್ರ ಮೇಲೆ ಕೊಳೆ ಎಲ್ಲ ಆದರೆ ತುಂಬ ಬೇಗ ಗೊತ್ತಾಗ್ತದೆ. ಅದಕ್ಕೆ ನಾನು ಕೆಲವೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತೇಳಿದರೆ. ಒಂದು ಬಕೆಟಲ್ಲಿ ನೀರು ತೊಗೊಳ್ತೀರಲ್ಲ ನೀವು, ಎರಡು ಗ್ಲಾಸ್ ಬಿಸಿನೀರು ತೊಗೊಳ್ಳಿ ಫಸ್ಟಿಗೆ. ಎರಡು ಗ್ಲಾಸ್ ಬಿಸಿನೀರಿಗೆ ಒಂದು ಅಂದರೆ ಕಾಲು ಕಪ್ಪಿನಷ್ಟು, ಎರಡು ಗ್ಲಾಸ್ ಬಿಸಿನೀರಿಗೆ ಕಾಲು ಕಪ್ಪು ವಿನೆಗರ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಚಮಚ ಲಿಕ್ವಿಡ್ ಸೋಪು, ನಾವೀಗ ಪಾತ್ರೆ ತೊಳಿಲಿಕ್ಕೆಲ್ಲ ಲಿಕ್ವಿಡ್ ಸೋಪನ್ನು ಯೂಸ್ ಮಾಡ್ಕೊಳ್ತೇವಲ್ವ, ಅದನ್ನು ಆ್ಯಡ್ ಮಾಡಿ. ಹಾಗೆಯೇ ಒಂದು ಕಾಲು ಕಪ್ಪಿನಷ್ಟು ಅಡುಗೆ ಸೋಡಾ. ಅಡುಗೆ ಸೋಡಾ ಎಲ್ಲರ ಮನೇಲಿ ಸಹ ಇರ್ತದೆ, ನಾನು ನಿನ್ನೆ ಸಹ ಹೇಳಿದೆ ನಿಮಗೆ. ರೇಟ್ ಏನು ಜಾಸ್ತಿ ಇಲ್ಲ, ಕಮ್ಮಿ ರೇಟೇ ಅದಕ್ಕೆ. ಅಡುಗೆ ಸೋಡಾ, ಒಂದು ವೇಳೆ ಅಡುಗೆ ಸೋಡಾ ಇಲ್ಲ ಅಂತ ಹೇಳಿದರೆ ನಿಂಬೆಹಣ್ಣಿನ ರಸ ಸಹ ನೀವು ಅದಕ್ಕೆ ಹಿಂಡ್ಕೊಳ್ಬೋದು. ಅದನ್ನು ಹಾಕಿ ಚೆಂದ ಮಿಕ್ಸ್ ಮಾಡಿ. ಮತ್ತು ಒಂದು ಅರ್ಧ ಬಕೆಟ್ ನೀರಿಗೆ ಅದನ್ನು ನಾವೀಗ ಏನಾದರೂ ಮಿಕ್ಸ್ ಮಾಡಿ ಇಡ್ತೇವಲ್ಲ ಆ ಲಿಕ್ವಿಡನ್ನು ಅದು ಆ ನೀರಿಗೆ, ಬಕೆಟಿದು ನೀರಿಗೆ ಮಿಕ್ಸ್ ಮಾಡಿ. ಅದರ ನಂತರ ಮಾಫಲ್ಲಿ ಅಥವಾ ಬಟ್ಟೆ, ನಾವು ಕೂತು ನೆಲ ಒರೆಸೋದಿದ್ರೆ ಬಟ್ಟೆಯಲ್ಲಿ ಒರೆಸ್ಕೊಳ್ಬೋದು, ಇಲ್ಲ ಅಂತ ಹೇಳಿದರೆ ನಾವು ಕೋಲಲ್ಲಿ ಒರೆಸ್ಕೊಳ್ತೇವಲ್ವ, ಆ ಕೋಲಲ್ಲಿ ಅದನ್ನು ಡಿಪ್ ಮಾಡಿ ನೀವು ನೆಲ ಒರೆಸ್ಕೊಳ್ಬೋದು. ನೆಲ ಕ್ಲೀನಾಗಿ ಸಹ ಇರ್ತದೆ, ಮತ್ತು ಯಾವುದೇ ಥರದ್ದು ಬ್ಯಾಕ್ಟೀರಿಯಾ ಸಹ ಇರೋದಿಲ್ಲ. ಟಿಪ್ಸ್ ಬಂದು ಅಂದರೆ ನೆಲ ಒರೆಸ್ಕೊಳ್ಳಿಕ್ಕೇನೆ ಬಕೆಟಲ್ಲಿ ನೀರು ತೊಗೊಳ್ತೀರಲ್ಲ, ಅದಕ್ಕೆ ಒಂದು ಮೂರ್ನಾಲ್ಕು ಚಮಚದಷ್ಟು ನೀವು ವಿನೆಗರ್ ಹಾಕ್ಕೊಳ್ಳಿ. ವಿನೆಗರ್ ಹಾಕಿ ಎಲ್ಲಿ ಕಲೆ ಎಲ್ಲ ಉಂಟು ನೋಡಿ ಅಲ್ಲಿ ಸ್ವಲ್ಪ ಆ ನೀರನ್ನು ಸಿಂಪಡಿಸಿಟ್ಕೊಳ್ಳಿ. ಒಂದು ಐದು ನಿಮಿಷ ಬಿಟ್ಟು ನೀವು ನೆಲನ ಎಂತ ಮಾಡ್ತೇನೆ ಅಂತ ಹೇಳಿದರೆ, ಡಿಶ್ ವಾಶ್ ಅದು ಉಂಟಲ್ಲ ಲಿಕ್ವಿಡ್, ಅಂದರೆ ಪಾತ್ರೆ ತೊಳೆಯೋದು ಸೋಪ್ ಆಯಿಲು, ಅದನ್ನೇ ನಾನು ಸ್ವಲ್ಪ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ತೇನೆ.
ಮಿಕ್ಸ್ ಮಾಡಿ ಅದರಲ್ಲಿ ಸ್ವಲ್ಪ ನಾನು ನೆಲ ಒರೆಸ್ಕೊಳ್ತೇನೆ. ಅಂದರೆ ನಮ್ಮ ಅವರದೊಂದು ಕ್ವಶನ್ ಇತ್ತಲ್ವ, ಮಲಬದ್ಧತೆ ಅಂದರೆ ಬಾಣಂತಿಯರಿಗೆಲ್ಲ ಮೋಷನೆಲ್ಲ ಸರಿ ಆಗೋದಿಲ್ಲ ಅಂತೇಳಿದರೆ ಏನು ಮಾಡಬೇಕಂತೇಳಿ Home remedies. ನೀವು ಎಂಥದೇ ಇದ್ದರೂ ಸಹ ಫಸ್ಟಿಗೆ ನೀವು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಆಗೋದು ಒಳ್ಳೆಯದು. ಇದೆಲ್ಲ ಒಂದು ಅರ್ಜೆಂಟಿಗೆ ನಮಗೆ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಒಂದು ಇದು ನಾನು ಹೇಳ್ತಾ ಇದ್ದೇನೆ. ಮತ್ತು ಬಾಣಂತಿಯರಿಗೆ ಸ್ವಾಭಾವಿಕವಾಗಿ ಆಗ್ತದೆ, ಹಾಗೆಯೇ ಮೋಷನ್ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದೆ. ನೀವು ಅದಕ್ಕೇ ಸ್ವಲ್ಪ ಬಿಸಿ ನೀರೆಲ್ಲ ಸ್ವಲ್ಪ ಜಾಸ್ತಿ ಕುಡಿಬೇಕು. ಅಂದರೆ ತುಂಬ ಬಿಸಿಯಲ್ಲ, ಉಗುರು ಬೆಚ್ಚಗೆ ಬಿಸಿ ನೀರು ಆ ಥರ ಎಲ್ಲ ಸ್ವಲ್ಪ ಒಂದು ಎಂಟು ಹತ್ತು ಗ್ಲಾಸ್ ಆದರೂ ಕುಡಿಬೇಕಾಗ್ತದೆ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರು ಕುಡೀರಿ, ಅದರಿಂದ ಸಹ ಮೋಷನ್ ಕ್ಲೀನಾಗಿ ಆಗ್ತದೆ. ಇಲ್ಲ ಅಂತೇಳಿದರೆ ಸ್ವಲ್ಪ ನೀವು ಟೀ ಕಾಫಿ ಕುಡಿಯೋರಾದರೆ ಸ್ವಲ್ಪ ಬಿಸಿ ಬಿಸಿ ಟೀ ಕಾಫಿನೇ ಕುಡಿಬೋದು. ಇನ್ನು ಸ್ವಲ್ಪ ಹೋಮ್ ರೆ ರೆಮಿಡೀಸ್ ನಾನು ಹೇಳ್ತೇನೆ, ನಿಮಗೆ ಹಾಗೇನಾದರೂ ಪ್ರಾಬ್ಲಮ್ ಇದ್ದರೆ ಡಾಕ್ಟರ್ ಹತ್ರ ಖಂಡಿತ ಹೋಗಿ. ಇದು ಬಾಣಂತರಿಗೆ ಅಂತಲ್ಲ, ಯಾರು ಬೇಕಾದರೂ ಸಹ ಇದನ್ನು ನೀವು ಯೂಸ್ ಮಾಡ್ಬೋದು ಮನೆಯಲ್ಲಿ. ಒಂದು ಗ್ಲಾಸ್ ನೀರಲ್ಲಿ ಅಂಜೂರ ಹಣ್ಣು ಸಿಗ್ತದಲ್ಲ, ಡ್ರೈ ಫ್ರೂಟ್ಸಲ್ಲಿ ಅಂಜೂರ, ಅದನ್ನು ನೆನೆಸಿಟ್ ನೆನೆಸಿಡಬೇಕು ರಾತ್ರಿ. ಆಮೇಲೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಅದನ್ನು ತಿಂದು ಆ ನೀರನ್ನು ಕುಡಿಬೇಕು. ಇದರಿಂದ ಸಹ ನಿಮಗೆ ಮೋಷನ್ ಪ್ರಾಬ್ಲಮ್ಮು ನಿವಾರಣೆ ಆಗ್ತದೆ, ಅಂದರೆ ಮಲಬದ್ಧತೆ ನಿವಾರಣೆ ಆಗ್ತದೆ. ಆಮೇಲೆ ಯಾವಾಗಲೂ ಇದು ನಾರಿನಾಂಶ ಇರುವಂಥ ಫುಡ್ಡು ಜಾಸ್ತಿ ತಿನ್ನಬೇಕು. ಆ್ಯಪಲ್ ಆಗಲಿ ಅಥವಾ ಅನಾನಸ್ ಹೀಟ್ ಅಂತ ಹೇಳ್ತಾರೆ, ಅದು ಸ್ವಲ್ಪ ನೋಡಿಕೊಂಡು ತಿನ್ನಿ ನೀವು. ಆಮೇಲೆ ಓಟ್ಸ್ ಸಹ ತಿನ್ಬೋದು, ಅದರಲ್ಲಿ ಸಹ ನಾರಿನ ಅಂಶ ತುಂಬ ಇರ್ತದೆ. ಇನ್ನು ಮಲ್ಗೋ ಮೊದಲು ಒಂದು ಲೋಟ ಇದು ಬೆಚ್ಚಗಿನ ಹಾಲಿಗೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿ ಸಹ ಕುಡಿಬೋದು. ಅಂದರೆ ಸಾಧಾರಣವಾಗಿರುವಂಥ ಒಂದು ಚಿಕ್ಕ ಲೋಟದಲ್ಲಿ ನೀವು ಫಸ್ಟು ಮಾಡಿ ನೋಡಿ, ನಿಮಗೆ ಸೆಟ್ ಆಗ್ತದ ನೋಡ್ಕೊಳ್ಳಿ. ಒಂದು ಸಣ್ಣ ಗ್ಲಾಸಲ್ಲಿ ಸ್ವಲ್ಪ ಉಗುರು ಬೆಚ್ಚಗಿನ ಹಾಲು ತೊಗೊಂಡು ಅದರಲ್ಲಿ ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಕುಡೀರಿ. ಅದರಿಂದ ಸಹ ಮೋಷನ್ ಕ್ಲೀನಾಗಿ ಆಗ್ತದೆ. ನಮ್ಮಮ್ಮ ಎಲ್ಲ ಮೊದಲು ಇದು ಜೀರಿಗೆ ಕಷಾಯ ಮಾಡಿ ಅದಕ್ಕೆ ಸ್ವಲ್ಪ ಬೆಣ್ಣೆ ಎಲ್ಲ ಹಾಕಿ ಕೊಡ್ತಾಯಿದ್ರು. ಇದು ಬಾಣಂತಿಯರಿಗೆ ಕೊಡಲಿಕ್ಕೆ ಸ್ವಲ್ಪ ಹೆದರಿಕೆ ಆಗ್ತದೆ. ಮತ್ತು ನಾರ್ಮಲ್ ಅಂದರೆ ನಮಗೆ ನಮ್ಮಂಥ ನಾರ್ಮಲೆಲ್ಲ ಇದ್ದವರಿಗೆಲ್ಲ ಇದು ಉಂಟಲ್ಲ ಎಂತಂತೇಳಿ ಹರಳೆಣ್ಣೆ, ಹರಳೆಣ್ಣೆ ಸಹ ರಾತ್ರಿ ಮಲಗುವಾಗ ಒಂದು ಸಣ್ಣ ಗ್ಲಾಸಲ್ಲಿ ತಣ್ಣೀರು, ಬಿಸಿನೀರಲ್ಲ, ತಣ್ಣೀರಲ್ಲಿ ಒಂದು ಸ್ಪೂನಷ್ಟು ಹರಳೆಣ್ಣೆ, ಕ್ಯಾಸ್ಟ್ರಾಲ್ ಅಂತ ಹೇಳ್ತಾರೆ ನೋಡಿ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಸಹ ಕುಡಿದ್ರೆ ಸಹ ಮೋಷನ್ ಕ್ಲೀನಾಗಿ ಆಗ್ತದೆ. ಅದನ್ನು ಸಹ ಟ್ರೈ ಮಾಡ್ಬೋದು. ಬಾಣಂತಿಯರಲ್ಲ, ನಾರ್ಮಲ್ ಇವರಿಗೆ ಹೇಳೋದು ನಾನು. ನೀವು ಹರಳೆಣ್ಣೆ ಅಂದರೆ ಕ್ಯಾಸ್ಟ್ರಾಯಿಲಲ್ಲಿ ಒಂದು ಸ್ಪೂನ್ ತೊಗೊಂಡ್ರೆ ಸಾಕಾಗ್ತದೆ. ಒಂದು ಚಿಕ್ಕ ಲೋಟ ತಣ್ಣೀರು, ಕೋಲ್ಡ್ ನೀರಲ್ಲ, ಇದು ಫ್ರಿಜ್ಜಿದು ನೀರಲ್ಲ, ನಾರ್ಮಲ್ ನೀರಲ್ಲೇ ಅದರಲ್ಲಿ ಒಂದು ಟೀ ಸ್ಪೂನಷ್ಟು ಕ್ಯಾಸ್ಟ್ರಾಯಿಲ್ ಹಾಕಿ ಕುಡೀರಿ. ಅದರಲ್ಲಿ ಸಹ ಮೋಷನ್ ಕ್ಲೀನಾಗಿ ಆಗ್ತದೆ. ಇನ್ನು ನೀವು ಇಸಬ್ಗೋಲು ಗೊತ್ತುಂಟಲ್ಲ ನಿಮಗೆ, ವೈಟ್ ಕಲರಲ್ಲಿ ಸಿಗ್ತದಲ್ಲ ಇಸಬ್ಗೋಲು, ಅದನ್ನು ಸಹ ನೀವು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೊಗೊಳ್ಬೋದು, ಇಲ್ಲ ಬೆಳಿಗ್ಗೆ ಅದು ಬೇಗ ನೆನೀತದೆ. ಅದನ್ನು ಸಹ ನೀವು ಇದು ತೆಳು ಹಾಲಲ್ಲಿ, ದಪ್ಪ ಹಾಲಲ್ಲ, ತೆಳು ಹಾಲಲ್ಲಿ ಸಹ ನೆನೆಸಿಟ್ಟು ಅದನ್ನು ಸಹ ಕುಡಿಬೋದು. ಅದರಿಂದ ಸಹ ಮೋಷನು ಪ್ರಾಬ್ಲಮ್ಮು ಸಾಲ್ವ್ ಆಗ್ತದೆ. ಅದನ್ನು ಸಹ ನೀವು ಟ್ರೈ ಮಾಡಿ ನೋಡ್ಬೋದು. ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೀ ಸ್ಪೂನು ಓಮ ಅಂದರೆ ಅಜ್ವಾನ್ ಅಂತ ಹೇಳ್ತಾರಲ್ಲ, ಅದನ್ನು ಎರಡು ಸಹ ಹುರಿದು ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಳಿ. ಆ ಪೌಡರ್ ತಿಂದು ಸಹ ನೀವು ಸ್ವಲ್ಪ ಬೆಚ್ಚಗಿನ ನೀರು ಸಹ ಕುಡಿಬೋದು, ಅದರಿಂದ ಸಹ ಮೋಷನ್ ಪ್ರಾಬ್ಲಮ್ಮು ಕ್ಲಿಯರ್ ಆಗ್ತದೆ. ಆಮೇಲೆ ಮೆಂತೆಕಾಳು, ನಾ ಇದನ್ನು ಡೈಲಿ ಹೇಳ್ತೀನಿ ನಿಮಗೆ, ಮೆಂತೆಕಾಳು ತುಂಬ ಒಳ್ಳೆಯದು. ಮೆಂತೆಕಾಳನ್ನು ರಾತ್ರಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸಹ ಅದನ್ನು ಕುಡಿಬೋದು. ಇನ್ನು ಬಾ ಮಗುವಿಗೆ ಹಾಲು ಸಹ ಸಿಗ್ತದೆ ಕುಡಿಲಿಕ್ಕೆ, ಆಮೇಲೆ ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಆಮೇಲೆ ಇಸಬ್ಗೋಲ್ ಸಹ ನಾನು ಹೇಳಿದೆ ನಿಮಗೆ. ಆಮೇಲೆ ನೀವು ಬಾಣಂತಿ ಅಲ್ದಿದ್ದರೆ, ಅಂದರೆ ಈಗ ನಾರ್ಮಲ್ ಆಗಿ ಇದ್ದರೆ ನೀವು, ಅಂದರೆ ಮಕ್ಕಳಿಗೆ ಸಹ ಆಗ್ಬೋದು ಅದು. ಒಂದು ವೇಳೆ ಮೋಷನೇ ಆಗೋದಿಲ್ಲ ಅಂತೇಳಿದರೆ ಹೊಟ್ಟೆಗೆ ಹರಳೆಣ್ಣೆ ಅಥವಾ ತೆಂಗಿನೆಣ್ಣೆಯನ್ನು ಹಚ್ಚಿ ಚಂದ ಮಾಲಿಶ್ ಮಾಡಿ ಹೊಟ್ಟೆಗೆ. ಮತ್ತು ಇದು ಎಂತ ಅಂತೇಳಿದರೆ ಹೊಕ್ಕುಳುಂಟಲ್ಲ, ಹೊಕ್ಕುಳಿಗೆ ಸ್ವಲ್ಪ ನೀವು ಎಣ್ಣೆ ಹಾಕಬೇಕಾಗ್ತದೆ. ಎಣ್ಣೆ ಹಚ್ಚಿ ನೀವು ಕೆಳಗಡೆ ಈ ಥರ ಇದ್ದರೆ ಕೆಳಗಡೆ ಈ ಥರ ನೀವು ಅದನ್ನು ಹೀಗೆ ಮಾಡಿ ಹೊಕ್ಕುಳಿಗೆ ಎಣ್ಣೆ ಹಾಕಿ ಮತ್ತು ಈ ಥರ ಕೆಳಗಡೆ ಅದನ್ನು ಒಂದು ಮೂರು ಸಲ ಆದರೂ ಮಾಡಿ. ಅದು ಮಕ್ಕಳಿಗೆ ಹೊಟ್ಟೆ ನೋವೆಲ್ಲ ಇದ್ದರೆ ತುಂಬ ಒಳ್ಳೆಯದು ಅದು ರೆಮಿಡಿ. ಖಂಡಿತ ಇದನ್ನು ಮಕ್ಕಳಿಗೆ ಸಹ ನೀವು ಯೂಸ್ ಮಾಡ್ಬೋದು, ಅಥವಾ ಮ ನಮ್ಮ ದೊಡ್ಡ ಮಕ್ಕಳಿಗೆ ಸಹ ಸ್ವಲ್ಪ ಒಂದೊಂದು ಸಲ ಹೊಟ್ಟೆ ನೋವು ಅಥವಾ ಮೋಷನ್ ಆಗೋದಿಲ್ಲ ಅಂತ ಹೇಳುವಾಗ ಸಹ ನೀವು ಈ ಥರ ಎಣ್ಣೆಯನ್ನು ಹೊಟ್ಟೆಗೆ ಹಚ್ಬೋದು. ಹಚ್ ಹಚ್ಚಿ ಅಂದರೆ ಮಾಲಿಶ್ ಮಾಡಬೇಕು, ಸ್ವಲ್ಪ ಲೈಟಾಗಿ ಮಾಲಿಶ್ ಮಾಡಬೇಕು. ಬಾಣಂತಿಯರಿಗಾದರೆ ಮಾಡಲಿಕ್ಕೆ ಹೋಗಬೇಡಿ ನೀವು, ಮತ್ತು ಸಿಸೇರಿಯನ್ ಆದವರಿಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದು ಸಹ ತುಂಬ ಯೂಸ್ಫುಲ್ ಆಗಿದೆ. ಲಾಸ್ಟ್ ಇದು ನಾನು ಹೇಳೋದು ಒಂದು ಎಕ್ಸಸೈಸ್ ಹೇಳ್ಕೊಡ್ತೇನೆ. ಮೋಷನ್ ಆಗೋದಿಲ್ಲ ಅಂತ ಹೇಳಿದರೆ ನಮ್ಮ ಬಲಗೈದು ಇದುಂಟಲ್ಲ ತಮ್, ಇದರಿಂದ ನಮ್ಮ ಎಡಗಡೆ ಇದು ಮೂಗಿದು ಎಡಗಡೆ ಉಂಟಲ್ಲ ಇಲ್ಲಿ ಈ ಥರ ಪ್ರೆಸ್ ಮಾಡಬೇಕು. ಈ ಥರ ಪ್ರೆಸ್ ಮಾಡಿ ಒಂದು ಐದು ಸಲ ಐದು ಸಲ ಮಾಡಬೇಕು. ನಿಮಗೆ ಮೋಷನ್ ಟೈಟ್ ಇದ್ದರೂ ಸಹ ನಾರ್ಮಲಾಗಿ ಮೋಷನ್ ಆಗ್ತದೆ. ಖಂಡಿತ ಇದು ಟ್ರೈ ಮಾಡಿ ನೋಡಿ, ಇದು ತುಂಬ ಯೂಸ್ಫುಲ್ ಆಗಿದೆ. ಇಷ್ಟು ನಾನು ರೆಮಿಡಿ ನಿಮಗೆ ಹೇಳಿದ್ದೇನೆ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಶೋಭಾ ಅವರಿಗೆ ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೇನೆ. ಅವರೇ ಕೇಳಿದ್ದು ನನಗೆ ಇದು ಮೋಷನ್ದು ಪ್ರಾಬ್ಲಮ್ ಎಲ್ಲ ಇದ್ದರೆ ಏನು ಮಾಡಬೇಕು ರೆಮಿಡಿ ಅಂತೇಳಿ. ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೇನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ. Thank you ನಿಮಗೆ. ನಾನಿಲ್ಲಿ ಪೂರಿ ಮಾಡ್ಕೊಳ್ಳಿಕ್ಕೆ ನೋಡಿ ಹಿಟ್ಟು ತೊಗೊಂಡಿದ್ದೇನೆ, ಗೋಧಿ ಹಿಟ್ಟು ತೊಗೊಂಡಿದ್ದೇನೆ, ಇಲ್ಲಿ ಮೈದಾ ತೊಗೊಂಡಿದ್ದೇನೆ, ಹಾಗೆಯೇ ಚಿರೋಟಿ ರವೆ ಸಹ ತೊಗೊಂಡಿದ್ದೇನೆ. ಮೈದಾ ಅಂದರೆ ನಾನು ಒಂದು ಅರ್ಧ ಕಪ್ ತೊಗೊಂಡಿದ್ದೇನೆ. ಒಂದು ಕಪ್ ಗೋಧಿ ಹಿಟ್ಟಿಗೆ ಅರ್ಧ ಕಪ್ ಮೈದಾ, ಆಮೇಲೆ ಕಾಲು ಕಪ್ಪಿನಷ್ಟು ಚಿರೋಟಿ ರವೆ. ಕಾಲು ಕಪ್ ಸಹ ಹಾಕಬೇಡಿ, ಒಂದು ಮೂರು ಸ್ಪೂನಷ್ಟು ಹಾಕಿದರೆ ಸಾಕಾಗ್ತದೆ. ತುಂಬ ಹಾಕಿ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಆಮೇಲೆ ಉಪ್ಪು ಹಾಕಿದೆ ರುಚಿಗೆ ತಕ್ಕಷ್ಟು. ಇದಿಷ್ಟನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತೇನೆ. ಇಲ್ಲಿ ಕಲಸಿ ಆದಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಗಟ್ಟಿಯಾಗಿರಬೇಕು, ತುಂಬ ಸ್ಮೂತ್ ಸಹ ಇರಬಾರ್ದು.
ಅಂದರೆ ಪುರಿ ಹಿಟ್ಟು ಯಾವಾಗಲೂ ಸಹ ಸ್ವಲ್ಪ ಗಟ್ಟಿ ಇದ್ದರೆ ಪೂರಿ ಉಬ್ಬಿ ಬರ್ತದೆ, ಚೆಂದ ಆಗ್ತದೆ, ಅಂದರೆ ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದೆ ಕ್ರಿಸ್ಪಿಯಾಗಿ. ಇದನ್ನೀಗ ಮಾಡ್ಕೊಳ್ತೇನೆ ನಾನು. ಅದಕ್ಕಿಂತ ಮೊದಲು ನೋಡಿ, ಈಸಿಯಾಗಿ ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತೇಳಿ ಹೇಳ್ತಾ ಇದ್ದೇನೆ ನಾನಿಲ್ಲಿ. ಟೈಮ್ ಸಹ ಸೇವ್ ಆಗ್ತದೆ ನಮಗೆ, ಆಮೇಲೆ ಗ್ಯಾಸ್ ಸಹ ಅಷ್ಟು ಖರ್ಚಾಗೋದಿಲ್ಲ. ನೋಡಿ, ಇಲ್ಲಿ ನಾನು ಸೇಮ್ ನಾವೀಗ ಕಡಾಯಲ್ಲಿ ಮಾಡ್ಕೊಳ್ಳೋದು ಹೇಗೆ ಅದೇ ಥರನೇ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಆಲೂಗಡ್ಡೆ ಹಾಕಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ತಿದ್ದೇನೆ. ಸೇಮು ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ನೀರುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಮತ್ತು ಸ್ವಲ್ಪ ಹಿಂಗೆ ಬೇಕಾದರೆ ಹಿಂಗೆ ಹಾಕ್ಕೊಳ್ಳಿ, ಅರಿಶಿನ ಹುಡಿ, ಉಪ್ಪು, ಆಮೇಲೆ ಆಲೂಗಡ್ಡೆಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದಕ್ಕೀಗ ಸ್ವಲ್ಪ ನೀರು ಆ್ಯಡ್ ಮಾಡ್ತೇನೆ ನಾನು. ನೋಡಿ, ಈ ಥರ ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು. ಸೇಮ್ ನಾವು ಕಡಾಯಲ್ಲಾದರೆ ಸ್ವಲ್ಪ ಆಲೂಗಡ್ಡೆ ಎಲ್ಲ ಇದು ನೀರುಳ್ಳಿ ಎಲ್ಲ ಚ ಫ್ರೈ ಮಾಡ್ತಾ ಇರಬೇಕಲ್ಲ, ಅದು ಸಹ ಟೈಮ್ ನಮಗೆ ಈಗ ಬೆಳಿಗ್ಗೆ ಟೈಮಲ್ಲಿ ಗಡಿಬಿಡಿಯಲ್ಲಿ ಆಗೋದಿಲ್ಲ. ಅದರ ಬದಲಿಗೆ ಈ ಥರ ಕುಕ್ಕರಲ್ಲಿ ಮಾಡಿಕೊಂಡ್ರೆ ನೋಡಿ ಎಷ್ಟು ಟೈಮ್ ಉಳೀತದೆ ಅಂತ ಹೇಳಿದರೆ, ನೋಡಿ ಇಲ್ಲಿ ನಾನು ಒಂದು ಅರ್ಧ ಲೋಟ ನೀರಷ್ಟು ಹಾಕಿದ್ದೇನೆ ಅಷ್ಟೇ. ಇದೀಗ ಲಿಡ್ ಕ್ಲೋಸ್ ಮಾಡಿ ನಾನು ಮೂರು ವಿಸಿಲ್ ತರಿಸ್ಕೊಳ್ತೇನೆ. ಮೂರು ವಿಸಿಲಲ್ಲಿ ನಿಮಗೆ ಆಲೂಗಡ್ಡೆ ಪಲ್ಯ ರೆಡಿ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ನೆಕ್ಸ್ಟ್ ಬಂತೇಳಿದರೆ ನೋಡಿ, ನಾವಿಲ್ಲಿ ಈ ಮಣೆಯನ್ನು ಹೀಗೆ ಇಟ್ಕೊಂಡ್ರೆ ಜಾರ್ತಾ ಇರ್ತದೆ, ಒಂದೊಂದು ಚಪಾತಿ ಸಹ ಮಾಡಲಿಕ್ಕೆ ಆಗೋದಿಲ್ಲ, ಪೂರಿ ಸಹ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನೀವು ಅಡಿಯಲ್ಲಿ ಈ ಥರ ಒಂದು ಬಟ್ಟೆ ಅಥವಾ ಟಿಶ್ಯೂ ಪೇಪರ್ ಏನಾದರೂ ಇಟ್ಟು ನೀವು ಈ ಥರ ಮಣೆ ಇಟ್ಟು ಪೂರಿ ಆರಾಮಲ್ಲಿ ಲಟ್ಟಿಸ್ಕೊಳ್ಬೋದು. ತುಂಬ ಈಸಿಯಾಗಿ ಲಟ್ಟಿಸ್ಕೊಳ್ಬೋದು. ನೋಡಿ, ಇಷ್ಟು ದಪ್ಪ ಇರಬೇಕಾಗ್ತದೆ, ತುಂಬ ತೆಳು ಸಹ ಲಟ್ಟಿಸ್ಕೊಳ್ಬಾರ್ದು. ಇಲ್ಲಿ ಎಣ್ಣೆ ಸಹ ಬಿಸಿಯಾಗಿದೆ ನೋಡಿ, ನಾನಿಲ್ಲಿ ಒಂದು ಮಾಡಿ ತೋರಿಸ್ತೇನೆ ಎಷ್ಟು ಉಬ್ಬಿ ಬರ್ತದೆ ನೋಡಿ. ಖಂಡಿತ ಇದೇ ಥರ ಒಮ್ಮೆ ಟ್ರೈ ಮಾಡಿ. ತುಂಬ ಜನ ಮಾಡ್ತಾರೆ, ಯಾರಾದರೂ ಮಾಡಲಿಲ್ಲ ಅಂತ ಹೇಳಿದರೆ ಖಂಡಿತ ಈ ಥರ ಟ್ರೈ ಮಾಡಿ ಒಮ್ಮೆ, ತುಂಬ ಒಳ್ಳೆಯದಾಗ್ತದೆ ಪೂರಿ ತಿನ್ನಲಿಕ್ಕೆ. ಹಾಗೆಯೇ ಬಾಜಿ ನೋಡಿ ಸಿಂಪಲಾಗಿ ಮಾಡಿದ್ದೇನೆ, ಅಂದರೆ ಆದಷ್ಟು ಬೇಗ ಆಗಲಿ, ಕೆಲಸ ಆಗಿದ್ರೆ ಒಳ್ಳೆಯದಲ್ವ ನಮಗೆಲ್ಲ. ಹಾಗೆ ಅದಕ್ಕಾಗಿ ನಾನು ಕುಕ್ಕರ್ಲಿ ಸಹ ಬಾಜಿ ಹೇಗೆ ಮಾಡೋದು ಅಂತೇಳಿ ಹೇಳಿದ್ದೇನೆ. ಖಂಡಿತ ನಿಮಗೆ ಈ ಟಿಪ್ಸ್ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಪೂರಿ ನೋಡಿ ಎಷ್ಟು ಉಬ್ಬಿ ಬಂದಿದೆ, ತುಂಬ ಒಳ್ಳೆಯದಾಗಿತ್ತು ತಿನ್ನಲಿಕ್ಕೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ಇದೇ ಥರ. ಇನ್ನೊಂದು ಟಿಪ್ಸ್ ಬಂದು ನೋಡಿ, ನಮಗೀಗ ಗ್ಯಾಸ್ ಖಾಲಿ ಆಗ್ತಾ ಬರುವಾಗ ಉರಿ ಕೆಂಪು ಬರ್ತದೆ ಮತ್ತು ಪಾತ್ರೆ ಕಪ್ಪಾಗ್ತದಲ್ವ. ಆಗ ಏನು ಮಾಡ್ಬೇಕಂತ ಹೇಳಿದರೆ, ನಾವು ಪಾತ್ರೆ ಇಡೋಕ್ಕಿಂತ ಮೊದಲು ಈ ಥರ ಪಾತ್ರೆ ಅಡಿಗೆ ಸ್ವಲ್ಪ ಪುಡಿ ಉಪ್ಪುಂಟಲ್ಲ, ಪುಡಿ ಉಪ್ಪು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಪುಡಿ ಉಪ್ಪನ್ನು ಫುಲ್ ಪಾತ್ರೆಗೆ ಹಚ್ಚಬೇಕು. ಹಚ್ಚಿದರೆ ಪಾತ್ರೆ ಕಪ್ಪಾಗೋದಿಲ್ಲ, ಅಂದರೆ ಗ್ಯಾಸ್ ಸ್ಟೋವ್ ಮೇಲೆ ಇಟ್ಟಾಗ.
ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಪ್ರೀತಿ ಸಪೋರ್ಟು ಖಂಡಿತ ನನಗೆ ಇದೇ ಥರ ಇರಲಿ. ವಿಡಿಯೋ ನೋಡಿದ್ದಕ್ಕೆ thank you.